A1TV news ವೀಕ್ಷಕರಿಗೆ ಸ್ವಾಗತ. ಶ್ರೀ ಕೃಷ್ಣದೇವರಾಯನ ರಥಯಾತ್ರೆಗೆ ಅದ್ಧೂರಿ ಸ್ವಾಗತ. ಹೌದು ವೀಕ್ಷಕರೇ, ಶ್ರೀ ಕೃಷ್ಣದೇವರಾಯ ರಥವನ್ನ ಅದ್ಧೂರಿಯಾಗಿ ಸ್ವಾಗತಿಸಿ ಭಕ್ತಿ ಭಾವದಿಂದ ಪುಷ್ಪನಮನ ಮತ್ತು ನುಡಿನಮನ ಸಲ್ಲಿಸಿ ನಗರದ ಪ್ರವಾಸಿ ಮಂದಿರದಿಂದ ರಾಜಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಯಿತು. ರಥಯಾತ್ರೆಗೆ ತಾಲೂಕಿನ ಬಲಿಜ ಸಮುದಾಯದ ಮುಖಂಡರು ಚಾಲನೆ ನೀಡಿದರು. ರಥದ ಪಥವನ್ನ ಉದ್ಘಾಟಿಸಿದ ಬಲಿಜ ಸೇವಾ ಟ್ರಸ್ಟ್ ತಾಲೂಕು ಅಧ್ಯಕ್ಷರಾದ ಮುರುಗಮಲ್ಲ ಲಕ್ಷ್ಮೀನಾರಾಯಣ ರೆಡ್ಡಿ ಮಾತನಾಡಿ, ಭಾರತ ದೇಶದಲ್ಲಿ ಆಳ್ವಿಕೆ ನಡೆಸಿದ ಅರಸರಲ್ಲಿ ಶ್ರೀ ಕೃಷ್ಣದೇವರಾಯನಿಗೆ ವಿಶಿಷ್ಟ ಸ್ಥಾನವಿದೆ. ಸಮರ್ಥ ಆಡಳಿತಗಾರನಾಗಿ ದಕ್ಷಿಣ ಭಾರತದಲ್ಲಿ ವಿಜಯನಗರ ಸಾಮ್ರಾಜ್ಯವನ್ನ ವಿಸ್ತರಿಸಿದ ಮಹಾನ್ ರಾಜ ಕೃಷ್ಣದೇವರಾಯನಾಗಿದ್ದು, ಇಂತಹ ರಾಜನ ಪುತ್ಥಳಿ ರಾಜ್ಯಾದ್ಯಂತ ನಿರ್ಮಾಣ ಸೇರಿ ಬಲಿಜ ಸಮುದಾಯದ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ನಡೆಯುವ ಸಮಾವೇಶದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಮುದಾಯದವರು ಭಾಗವಹಿಸುವಂತೆ ಮನವಿ ಮಾಡಿದರು. ಹಂಪಿಯಲ್ಲಿ ನವರಾತ್ರಿ ದರ್ಬಾರ್ ಮತ್ತು ದಸರಾ ಪ್ರಾರಂಭಿಸಿ ಇತಿಹಾಸದ ಪರಂಪರೆಯನ್ನ ಕೃಷ್ಣದೇವರಾಯ ಮುನ್ನಡೆಸಿದರು. ಅಷ್ಟ ದಿಗ್ಗಜರೊಂದಿಗೆ ಸಾಹಿತಿಯಾಗಿ ಸಂಸ್ಕೃತಿ, ಕಲೆ, ಸಾಹಿತ್ಯ, ಚಿತ್ರಕಲೆ ಮತ್ತು ಶಿಲ್ಪಕಲೆಗಳಿಗೆ ಪ್ರೋತ್ಸಾಹ ನೀಡಿದರು. ತಮ್ಮ ನೈಪುಣ್ಯ, ರಾಜನೀತಿ ಮತ್ತು ಕವಿತಾ ಸಾಮರ್ಥ್ಯದೊಂದಿಗೆ ಮದಲಸ ಚರಿತ್ರೆ, ರಸಮಂಜರಿ ಮತ್ತು ಜಾಂಬವತಿ ಕಲ್ಯಾಣ ಮತ್ತಿತರ ಕೃತಿಗಳನ್ನು ಸಂರಚನೆ ಮಾಡಿದ್ದಾರೆ. ಇದಲ್ಲದೆ ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರ ತಿರುಪತಿಗೆ ರಾಣಿಯೊಡನೆ ಭೇಟಿ ಕೊಟ್ಟು ಕನಕಾಭಿಷೇಕ ಮಾಡಿಸಿ ನಗನಾಣ್ಯ ದಾನ ನೀಡಿದ ಬಗ್ಗೆ ಪ್ರಸ್ತುತ ವಿಗ್ರಹಗಳು ಸಾಕ್ಷಿಯಾಗಿ ತಿಳಿಸುತ್ತವೆ. ಶ್ರೀ ಕೃಷ್ಣದೇವರಾಯರ ಹೆಸರು ಎಂದೆಂದಿಗೂ ಅಜರಾಮರ ಎಂದು ಬಣ್ಣಿಸಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ಮಧು, ಕಾರ್ಯದರ್ಶಿ ಕುಂಟಗಡ್ಡ ಲಕ್ಷ್ಮಣ್, ಶ್ರೀನಿವಾಸುಲು, ಕುಂಟಗಡ್ಡ ಶಿವಣ್ಣ, RMG Srinivas, RJK Srinivas ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ತಾಲೂಕಿಗೆ ಬಂದಿದೆ. ಈಗಾಗಲೇ ವಿಜಯಪುರ, ದೇವನಹಳ್ಳಿ, ಚಿಕ್ಕಬಳ್ಳಾಪುರ ಎಲ್ಲ ಕಡೆ ಸುತ್ತಕೊಂಡು ಇವತ್ತು ನಮ್ಮ ಚಿಂತಾಮಣಿಗೆ ಇವತ್ತು ಕೃಷ್ಣದೇವರಾಯರ ಒಂದು ರಥ ಬಂದಿದೆ. ಈ ರಥಕ್ಕೆ ನಮ್ಮ ತಾಲೂಕಿನ ಎಲ್ಲ ಸಾರ್ವಜನಿಕ ಬಂಧುಗಳು, ಎಲ್ಲ ಕುಲಬಾಂಧವರು ಸಹ ಹೆಚ್ಚಿನ ರೀತಿಯಲ್ಲಿ ಬಂದು ಈ ಒಂದು ರಥೋತ್ಸವಕ್ಕೆ ಸ್ವಾಗತವನ್ನು ಕೋರಿದ್ದಾರೆ. ತಮ್ಮೆಲ್ಲರಿಗೂ ಸಹ ನಾನು ಎಲ್ಲ ಕುಲಬಾಂಧವರಿಗೂ ಸಾರ್ವಜನಿಕರು ಹೃತ್ಪೂರ್ವಕವಾದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಇವತ್ತು ದಿವಸ ಕೃಷ್ಣದೇವರಾಯರು ಜನವರಿ 14, 17, 1471ರಲ್ಲಿ ಅವರು ಜನಿಸಿದ್ದಾರೆ. ಅವರು ಈ ಒಂದು ವಿಜಯಪುರ ಸಾಮ್ರಾಜ್ಯದ ಪ್ರಸಿದ್ಧ ರಾಜರ ಚಕ್ರವರ್ತಿಗಳಾಗಿದ್ದರು. ಅವರು ಅನೇಕ ಒಂದು ನಗರಗಳನ್ನ ತಾವು ಯುದ್ಧದ ಮೂಲಕ ಗೆಲ್ಲಿಸಿ ಈ ಒಂದು ಭಾರತ ದೇಶದಲ್ಲಿ ಕರ್ನಾಟಕ ಮತ್ತು ಆಂಧ್ರಗಳಲ್ಲಿ ಅವರು ಹೆಚ್ಚಿನ ರೀತಿಯಲ್ಲಿ ಹೋರಾಡಿ ಈ ಒಂದು ದೇಶದ, ನಮ್ಮ ಭಾರತ ದೇಶದ ಹಿಂದೂ ಸಂಸ್ಕೃತಿಯನ್ನ, ಸಾಹಿತ್ಯ ಕಲೆಗಳನ್ನ ಮತ್ತು ಹಿಂದೂ ಸಂಸ್ಕೃತಿಯನ್ನು ಎತ್ತಿ ಹಿಡಿದಂತ ಒಂದು ಮಹಾನ್ ವ್ಯಕ್ತಿ ಕೃಷ್ಣದೇವರಾಯರು. ಅವರ ಕಾಲದಲ್ಲಿ ಅವರು ಯಾವುದೇ ಒಂದು ನಗರಕ್ಕೆ ಹೋಗ್ಲಿ, ಯಾವುದೇ ಒಂದು ಯುದ್ಧಕ್ಕೆ ಹೋಗ್ಲಿ, ಅಲ್ಲಿ ಏನು ನಮ್ಮ ಹಿಂದೂ ಸಂಪ್ರದಾಯ ದೇವಾಲಯಗಳಿದೆ, ಆ ದೇವಾಲಯಗಳು ಶಿಥಿಲಾವಸ್ಥೆಯಲ್ಲಿ ಇರ್ತಕ್ಕಂಥ ದೇವಾಲಯಗಳನ್ನ ಕಂಡು ಅವರು ಆ ದೇವಾಲಯಗಳನ್ನ ಜೀರ್ಣೋದ್ಧಾರ ಮಾಡಿ ಮತ್ತು ಆ ದೇವಾಲಯಗಳಲ್ಲಿ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸುವಂತ ಒಂದು ದೊಡ್ಡ ಕೆಲಸವನ್ನ ಆ ಒಂದು ಚಕ್ರವರ್ತಿಯವರು ಮಾಡ್ಕೊಂಡು ಬಂದಿದ್ದಾರೆ. ಅವರು ಎಲ್ಲ ಕಲೆ, ಸಂಸ್ಕೃತಿ, ಎಲ್ಲ ಒಂದು ವರ್ಗದ ಎಲ್ಲಾ ವರ್ಗದ ಜನರನ್ನು ಸಹ ಅವರು ಹೆಚ್ಚಿನ ರೀತಿಯಲ್ಲಿ ಏನು ಆರಾಧನೆಯನ್ನು ಮಾಡ್ತಾ ಇದ್ರು. ಮತ್ತು ಏನು ನಮ್ಮ ಕೃಷ್ಣದೇವರಾಯರು ಅವರ ಕಾಲದಲ್ಲಿ ಬಹಳ ಒಂದು ಏನು ಸಾರ್ವಜನಿಕರು ಮತ್ತು ಎಲ್ಲ ಪ್ರಜೆಗಳು ಸುಖ ಶಾಂತಿ ನೆಮ್ಮದಿಯಿಂದ ಜೀವನ ಮಾಡಲಿಕ್ಕೆ ಹೆಚ್ಚಿನ ಒಂದು ಪ್ರೋತ್ಸಾಹವನ್ನ ಆ ರಾಜರು ಕೊಡ್ತಾ ಇದ್ರು ಚಕ್ರವರ್ತಿ. ಅವರ ಕಾಲದಲ್ಲಿ ವಜ್ರ ವೈಡೂರ್ಯಗಳನ್ನ ಏನು ರಸ್ತೆಗಳಲ್ಲಿ ಮಾಡ್ತಾ ಇದ್ರಂತೆ ಅಂತ ಒಂದು ಪ್ರಸಿದ್ಧಿಯಾಗಿರ್ತಕ್ಕಂಥ ಚಕ್ರವರ್ತಿ ಕೃಷ್ಣದೇವರಾಯರು. ಅವರು ಏನು ಹಿಂದೂ ದೇವಾಲಯಗಳ ಸಂರಕ್ಷಣೆಯನ್ನ ಹೆಚ್ಚಿನ ರೀತಿಯಲ್ಲಿ ಮಾಡಿಕೊಂಡು ಎಲ್ಲ ವರ್ಗದ ಜನರಿಗೆ ಹೆಚ್ಚಿನ ಒಂದು ಪ್ರೋತ್ಸಾಹವನ್ನು ಕೊಟ್ಟು ಅವರ ಒಂದು ಕಾಲದಲ್ಲಿ ಸುಖ ಶಾಂತಿ ನೆಮ್ಮದಿಯಿಂದ ಜನರು ಜೀವನ ಮಾಡ್ತಾ ಇರ್ತಕ್ಕಂಥ ಒಂದು ಕೆಲಸವನ್ನು ಅವರು ಮಾಡ್ತಾ ಇದ್ರು. ಕೃಷ್ಣದೇವರಾಯರು ಏನು ಆವತ್ತು ನಮ್ಮ ತಿರುಪತಿ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅವರ ಪತಿ ಜೊತೆ, ಇಬ್ಬರ ಪತಿಯರ ಜೊತೆ ಹೋಗಿ ಅಲ್ಲಿ ನಮ್ಮ ಏನು ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ರತ್ನ ಕಿರೀಟಗಳನ್ನ, ವಜ್ರ ವೈಡೂರ್ಯಗಳನ್ನ ಕೊಟ್ಟು ಆ ಒಂದು ದೇವಸ್ಥಾನಕ್ಕೂ ಸಹ ಹೆಚ್ಚಿನ ಒಂದು ಆದ್ಯತೆಯನ್ನು ಕೊಟ್ಟಿರ್ತಾರೆ. ಮತ್ತು ಆ ತಿರುಪತಿ ದೇವಸ್ಥಾನದಲ್ಲಿ ಇಂದಿಗೂ ಸಹ ಕೃಷ್ಣದೇವರಾಯರ ಮತ್ತು ಅವರ ಒಂದು ಪತ್ನಿಯರ ಇಬ್ಬರ ಮತ್ತು ಕೃಷ್ಣದೇವರ ಇಬ್ಬರ ಮೂರು ಜನ ಅಲ್ಲಿ ಆ ತಿರುಪತಿ ದೇವಸ್ಥಾನದಲ್ಲಿ ನಾವು ನೋಡಬಹುದು. ಈ ತರ ಅವರು ಒಂದು ಕಾಲದಲ್ಲಿ ಬಹಳ ಚೆನ್ನಾಗಿ ಸಮೃದ್ಧಿಯಿಂದ ಒಂದು ಏನೋ ಒಂದು ಚಕ್ರವರ್ತಿ ಚಕ್ರ ಕೃಷ್ಣದೇವರಾಯರು ಬಹಳ ಎಲ್ರಿಗೂ ಸಹ ಅನುಕೂಲ ಆಗ್ತಕ್ಕಂಥ ಕೆಲಸಗಳನ್ನ ಮಾಡಿಕೊಟ್ಟಿದ್ದಾರೆ. ಅವರು ಏನು ಬೇರೆ ಬೇರೆ ದೇಶಗಳಿಂದ ಸುಲ್ತಾನರಾಗ್ಲಿ ಬೇರೆ ಬೇರೆ ನಮ್ಮ ಒಂದು ದೇಶಕ್ಕೆ ಬಂದು ಆಕ್ರಮಣ ಮಾಡಿಕೊಂಡಂತ ಸಂದರ್ಭದಲ್ಲಿ ಇವರು ನೇರವಾಗಿ ಅವರ ಮೇಲೆ ಯುದ್ಧ ಮಾಡಿ ನಮ್ಮ ಭಾರತ ದೇಶದ ಸಂಸ್ಕೃತಿ, ಕಲೆ ಮತ್ತು ಭಾರತ ದೇಶವನ್ನು ರಕ್ಷಣೆ ಮಾಡುವರಲ್ಲಿ ಬಹಳ ಯಶಸ್ವಿಯಾಗಿದ್ದರು. ಅವರು ವಿದೇಶಗಳ ಜೊತೆ ಸಂಪರ್ಕವನ್ನು ಇಟ್ಟುಕೊಂಡು ಏನೋ ವ್ಯಾಪಾರ ವ್ಯವಹಾರಗಳನ್ನು ಮಾಡಿ ಅದರಲ್ಲಿ ಲಾಭ ಗಳಿಸಿ ಈ ಒಂದು ವಿಜಯನಗರ ಸಾಮ್ರಾಜ್ಯ ಮತ್ತು ಅವರು ಏನು ತೆಲಂಗಾಣ, ಆಂಧ್ರದಲ್ಲೂ ಸಹ ತಮ್ಮ ಒಂದು ಏನೋ ಯುದ್ಧವನ್ನು ಸಾರಿದ್ರೆ ಅಲ್ಲೂ ಸಹ ಆಕ್ರಮಣವನ್ನು ಮಾಡಿಕೊಂಡು ಅಲ್ಲೂ ಸಹ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಮಾಡಿಕೊಂಡು ಇವತ್ತು ಇಡೀ ಭಾರತ ದೇಶದಲ್ಲಿ ಹೆಚ್ಚು ಪ್ರಖ್ಯಾತಿಯನ್ನು ಪಡೆದಿರ್ತಕ್ಕಂಥ ಕೃಷ್ಣದೇವರಾಯರು ಇವತ್ತು ನಮ್ಮ ಚಿಂತಾಮಣಿ ತಾಲೂಕಿಗೆ ಬಂದು ಇವತ್ತು ಇಲ್ಲಿ ನಮ್ಮ ಎಲ್ಲ ಕುಲಬಾಂಧವರು ಸಹ ಸೇರಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇವತ್ತು ಕೃಷ್ಣದೇವರಾಯರ ರಥೋತ್ಸವಕ್ಕೆ ಚಾಲನೆಯನ್ನು ತಾವು ಕೊಟ್ಟಿದ್ದೀರಾ. ಇಂತಹ ಒಂದು ಮಹಾನ್ ಚಕ್ರವರ್ತಿ ಕೃಷ್ಣದೇವರಾಯರು ನಮ್ಮ ಬಲಿಜ ಕುಲಬಾಂಧವರಲ್ಲಿ ಹುಟ್ಟಿ ಇವತ್ತು ನಮಗೂ ಸಹ ಒಂದು ಸಂತೋಷದ ವಿಷಯ. ಅವರು ಮುಂದಿನ ದಿನಗಳಲ್ಲಿ ಏನು ನಮ್ಮ ಕೃಷ್ಣರಾಜಪುರದಲ್ಲಿ 16ನೇ ತಾರೀಕು ಏನು ಜಯಂತ್ಯೋತ್ಸವ ಇದೆ, ಆ ಜಯಂತ್ಯೋತ್ಸವಕ್ಕೆ ನಾವೆಲ್ಲ ತಾಲೂಕಿನ ಎಲ್ಲ ಸಾರ್ವಜನಿಕ ಬಂಧುಗಳು, ಬಲಿಜ ಕುಲಬಾಂಧವರು ಸಹ ಎಲ್ಲರೂ ಆ ಕಾರ್ಯಕ್ರಮಕ್ಕೆ ಬಂದು ಆ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ಬೇಕಂತ ತಮ್ಮಲ್ಲಿ ನಾನು ಮನವಿಯನ್ನು ಮಾಡ್ಕೊಡ್ತಾ ಇದ್ದೇನೆ. ಅದೇ ರೀತಿ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಏನು ಕುಲಬಾಂಧವರು, ಸಾರ್ವಜನಿಕರು, ಎಲ್ಲ ವರ್ಗದ ಜನರು ಈ ಒಂದು ರಥಯಾತ್ರೆಗೆ ತಾವೆಲ್ಲ ಬಂದಿದ್ದೀರಾ. ತಮ್ಮೆಲ್ಲರಿಗೂ ನಾನು ಉತ್ಪೂರ್ವಕವಾದ ಸ್ವಾಗತ ಮತ್ತು ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಬಯಸ್ತಾ ಇದ್ದೀನಿ.